हात खाली कर, हात खाली कर. मारेगा तेरे को. चुप.
ಹಿಂದಿ ನೆನಪು ಬರ್ತಾವ.
ಹ್ಮ್ ಇರ್ಲ.
ಅಪ್ಪಿ, ಅಕ್ಕಿಗೆ ಇದು ಮಾಡ್ಬೇಕು.
ए, इकडे बघ.
ಎರಡ್ ನಿಮಿಷ ಐತಿ.
ಏ ಸರಿ ಬೇಕಂದ್ರ. ಏ ದು- ಏ, ದುಮಕ್ ದುಮಕ್ ಮಾಡ್ತಾನ ನೋಡ್ಲಿ.
ಅಯ್ಯೋ.
ಏ ಅಣ್ಣ, ದುಮಕ್ ದುಮಕ್ ಸಾಂಗ್ ಹಚ್ಚನ.
मुखर्जी नटी त्या नटीनं मारली मिठी मला, त्या नटीनं मारली मिठी, त्या नटीनं मला त्या नटीनं.
ಮಾಡ, ಅರ್ಧ ಕಟ್ ಮಾಡ.
राणी मुखर्जी नटी, त्या नटीनं मारली मिठी मला, त्या नटीनं मारली मिठी, त्या नटीनं मारली मिठी मला, त्या नटीनं मारली.
ಈಗ.
मला झाली.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ನಾವಂತೂ ಆರಾಮದೀವಿ ನೋಡ್ರಿ. ನೀವು ಕೂಡ ಆರಾಮದೀರಿ ಅಂದ್ಕೊಂಡು ಲಾಗ್ನ ನಾನು ಇವತ್ತು ಸ್ಟಾರ್ಟ್ ಮಾಡತ್ತೀನಿ. ಲಾಗ್ದೊಳಗೆ ನೋಡ್ರಿ, ಇವತ್ತು ಸುಟ್ಟಿ ಲೇಟಾಗಿದ್ದೀವಿ. ಹಾಗಾಗಿ ನಾಷ್ಟ ಪರೋಟ ಮಾಡಿದ್ನಿ. ಪರೋಟ ಮಾಡಾಗ ಬಿಡೋ ಮಾಡೋದಾಗಲಿಲ್ಲ, ಯಾಕಂದ್ರೆ ಸಿಕ್ಕಾಪಟ್ಟೆ ಮಳೆ ಒಂದು ಹತ್ತಿತ್ತು ರೀ. ಹಾಗಾಗಿ ರಚಿತಾ, ರಚಿತನ ಗಂಡ ಎಲ್ಲ ಸೋನಿ ಎಲ್ಲ ಇಲ್ಲೇ ಬಂದಿದ್ದರು. ಮಾತಾಡ್ಕೋತ ಅವರು ನಾಷ್ಟ ಮಾಡಿ ಬಂದಿದ್ರಂತ. ನನಗೂ ನಾವು ನಾಷ್ಟ ಇವಕ್ಕೆ ಬರೋಕ್ಕಿಂತ ಮುಂಚೆ ಮಾಡಿದ್ವಿ, ಚಾ ಇಟ್ಟಿದ್ನಿ. ಅಣ್ಣ ಬಂದಿಂದ ಒಂದು ಮೂರು ಪರೋಟ ಆಗುವಷ್ಟು ಹಿಟ್ಟನ್ನು ಇತ್ತು ರೀ, ಪಲ್ಯನೂ ಇತ್ತು. ಹಾಗಾಗಿ ಅಣ್ಣಾಗ ಒಂದಿಷ್ಟು ಪರೋಟನ ನಾನು ಮಾಡಿಕೊಟ್ಟೆ. ಅದಾದಮೇಲೆ ಚಹಾ ಕಾ ಮಾಡಿಕೊಟ್ಟು ಕುಡ್ಕೋತಾ ಕುಂತು ಬಿಟ್ಟಿವಿ ರೀ. ವಿಡಿಯೋ ಮಾಡೋದಂತೂ ಆಗಲೇ ಇಲ್ಲ. ಸದ್ಯಕ್ಕೆ ನಾನು ಯಾವ ಪಲ್ಯ ಮಾಡೀನಂತಂದ್ರೆ, ನಿಮ್ಗೆ ಯಾವ ಪಲ್ಯ ಅನ್ಸತೈತಿ ಕಮೆಂಟ್ ಮಾಡಿ ಹೇಳ್ರಿ. ನಾನು ಮಾಡಿರೋದಂತೂ ಸೋಯಾಬೀನ್ ಪಲ್ಯ ರೀ. ನೋಡ್ರಿ, ಸೋಯಾಬೀನ್ನ ಕಟ್ ಮಾಡಿ ಈ ಥರ ಪಲ್ಯ ಮಾಡೀನಿ, ಸೂಪರಾಗಿ ಆಗೈತ್ರಿ. ನೋಡ್ರಿ ಇಲ್ಲಿ ಸೇಮ್ ಮನೆ ಹೆಂಗೆ ತತ್ತಿದು ಮಾಡೀನಲ್ರಿ, ಅದೇ ಥರನೇ ಮಾಡೀನಿ ರೀ. ಇದನ್ನು ಕೂಡ ಸೂಪರಾಗಿ ಟೇಸ್ಟ್ ಬರುತ್ತೆ. ಅದು ಹೆಂಗೆ ಮಾಡೀನಿ ರೀ ಅದೇ ಥರ ನೀವು ನೋಡ್ಕೊಂಡು ಮಾಡ್ಕೋರಿ. ಇದನ್ನು ಕೂಡ ಸೂಪರಾಗಿ ಟೇಸ್ಟ್ ಬರ್ತೈತಿ. ಇದ್ರ ಜೊತೆಗೆ ಒಂದಿಷ್ಟು ನಾನು ಹಾಗಲಕಾಯಿ ಪಲ್ಯ ರೀ. ಇದಕ್ಕೆ ನಾನು ಧನಿಯಾ ಧನಿಯಾ ಬೀಜ ನಾವು ಹುರ್ಕೊಂಡು ಮಿಕ್ಸಿ ಮಾಡಿಕೊಂಡು ಅದಷ್ಟೇ ಹಾಕಿನಿ, ಮತ್ತೇನು ಹಾಕಿಲ್ಲ. ನಾರ್ಮಲ್ ಪಲ್ಯ ಹೆಂಗೆ ಮಾಡ್ತಾರೆ ಆ ಥರ ಮೆಣಸಿನ್ಕಾಯಿ ಹಾಕಿ ಮಾಡೀನಿ. ನಿಂಬೆ ಹಣ್ಣು ಹಿಂಡಿನಿ. ಸಕ್ಕರೆ ಬೆಲ್ಲ ಏನೂ ಯೂಸ್ ಮಾಡಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಅನ್ಸುತ್ತೆ. ಒಂದ್ಸಲ ಮಾಡ್ಕೊಂಡು ನೋಡಿರಿ, ಟ್ರೈ ಸೂಪರಾಗಿರ್ತೈತಿ. ಇನ್ನೊಂದ್ಸಲ ಮಾಡಾಗ ಈ ರೆಸಿಪಿನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಹಾಗೆ ಇದನ್ನು ನೋಡ್ರಿ ನೀವು, ಇದು ಯಾವ ಪಲ್ಯ ಅಂತಂದ್ರೆ ಇದು ಏನಂತಾರೆ ಇದಕ್ಕೆ, ಅಳಂಬಿ ಅಂತಾರೆ ನೋಡ್ರಿ. ಮಶ್ರೂಮ್ ಮಶ್ರೂಮ್ ಇಂಗ್ಲೀಷ್ ಒಳಗೆ ಮಶ್ರೂಮ್ ಅಂತಾರೆ, ಕನ್ನಡದೊಳಗೆ ಅಳಂಬಿ ಅಂತಾರೆ ಇದಕ್ಕೆ. ಅದ್ರದ್ದು ಪಲ್ಯ ರಚಿತಾ ಮಾಡಿದ್ಲು. ನಾನು ಇದನ್ನು ಮಾಡಿದ್ನಿ ಅಂತ ಇದನ್ನು ಕೊಟ್ಟಿದ್ನಿ, ಆಕೆ ನಾನು ಇದನ್ನು ಮಾಡೀನಿ ಅಂತೇಳಿ ಇದನ್ನು ಕೊಟ್ಟಿದ್ಲು. ಇದನ್ನು ಸೂಪರ್ ಆಗೈತ್ರಿ. ಅವರು ಹೆಂಗೆ ಇದನ್ನು ಮಾಡ್ತಾರ, ಕೋಳಿದು ಅದೇ ಟೈಪ್ ಮಾಡಿಕೊಟ್ಟಾಳ ನೋಡ್ರಿ ಇಲ್ಲಿ. ನೋಡ್ರಿ, ಇದು ರೆಡ್ ಕಾಣತ್ತಾ, ಇದು ಹಸಿರು ಕಲರು, ಇದು ಹಳದಿ ಕಲರು, ಒಂದೊಂದು ಕರ್ಲ ಕಲರ್ ಒಂದೊಂದು ಮಸ್ತ್ ಆಗೈತಿ. ಮಶ್ರೂಮ್ ನೋಡ್ರಿ, ಇದು ಸಣ್ಣಗೆ ಕಟ್ ಮಾಡಿ ಮಶ್ರೂಮ್ ಮಾಡ್ಯಾಳ. ಇದ್ರ ಜೊತೆಗೆ ಬೇಳೆ ಸಾರು ಅನ್ನ ಸೂಪರಾಗಿ ಐತ್ರಿ. ಈ ನಮ್ಮ ಉತ್ತರ ಕರ್ನಾಟಕ ಸೈಡ್ ಊಟ ಇದು ಜಾಸ್ತಿ ಮಾಡಲ್ಲ ನಮ್ಮ ಕಡೆ. ಅಂದ್ರೆ ಇವಾಗೇನು ಅಡ್ಗೆ ಕಲ್ತಿರ್ತಾರ ಅವರಷ್ಟೇ ಮಾಡ್ತಾರ. ಇದನ್ನ ಜಾಸ್ತಿ ಬ್ಯಾಳಿ ಸಾರೊಳಗೆ ಹಾಕಿರ್ತಾರ. ಇದು ಅಂತ ಕಾಮನ್ ರೀ ಎಲ್ಲರ ಮನೆಗೂ. ಹಾಗಲಕಾಯಿನ ಕಡಿಮೆ ಜನ ತಿಂತಾರ, ಆದ್ರೆ ಹಳ್ಳಿ ಒಳಗೆ ಎಲ್ಲರೂ ತಿಂತಾರೆ ಇದನ್ನ. ಇತ್ತೀಚಿನ ಜನ ಏನೈತಿ ತಿನ್ನಕ್ಕೆ ನೋಡಂಗಿಲ್ಲ ಜಾಸ್ತಿ. ಅದೇ ಚಿಪ್ಸ್ ಕೊಡ್ರಿ, ಇದು ಹಾಗಲಕಾಯಿ ಚಿಪ್ಸ್ ಅದೆಲ್ಲ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ತಿಂತಾರೆ. ಅಂಥವ್ರಿಗೆ ಈ ಥರ ಮಾಡಿದ್ರೆ ಅವರು ಕೂಡ ಇಷ್ಟಪಟ್ಟೆ ತಿಂತಾರ. ಒಂಚೂರು ಕಹಿ ಅನ್ಸಲ್ಲ, ಹಾಗಲಕಾಯಿ ಜಾತಿನೇ ಕಹಿ ರೀ. ಆದ್ರೆ ಈ ಥರ ಮಾಡಿದ್ರೆ ಸ್ವಲ್ಪ ಜಾಸ್ತಿ ಕಹಿ ಮುರಿತೈತಿ, ಹುಳಿ ಸಿಗುತ್ತಾ.
ಖಾರನೂ ಕೂಡ ಮೆಣಸಿನ್ಕಾಯಿನೂ ಕೂಡ ಒಂಥರ ಉಪ್ಪಿನಕಾಯಿ ಟೈಪ್ ತಿನ್ಬೋದು. ಹಾಗಲಕಾಯಿ ಉಪ್ಪಿನಕಾಯಿ ಅಂದ್ರೆ ಆಶ್ಚರ್ಯ ಇಲ್ಲರಿ, ಅಷ್ಟು ಚೆಂದಾಗಿರ್ತೈತಿ ಇದು. ಬರ್ರಿ ಇದನ್ನು ನಮ್ಮ ಮನೆಯವ್ರಿಗೆ ಊಟ ಮಾಡೋಕೆ ಕೊಡೋಣಂತ. ನಾನು ಊಟ ಮಾಡಿ ನಿಮ್ಗೆ ಆಮೇಲೆ ಸಿಗ್ತೀನಂತ.
नहीं, मैं उसको नहीं, इसलिए मैं बैठा था ना उधर वो पेपर डाला तो बनाया नहीं आठ बजे लास्ट नहीं होता मैं उसको नहीं बोलने वाला नहीं उसको खाली उधर से उधर बैठा नहीं तो फिर कल फिर कल क्या मालूम है, यही वाला उठा के ये भी
ಹಾಯ್ ಫ್ರೆಂಡ್ಸ್, ನಾನು ನೋಡ್ರಿ ಸದ್ಯಕ್ಕೆ ನಿಮ್ಗೆ ನಾನು ಮಾತಾಡೋಕತ್ತಿಲ್ಲ ಅಂತೇಳಿ ಅನ್ನಿಸ್ತಿರ್ಬೋದು, ಆದ್ರೆ ನಾನಂತೂ ಮಾತಾಡೋಕತ್ತೀನಿ ರೀ. ಯಾಕಂತಂದ್ರೆ ಹಲ್ಲು ಅದೇನ್ರಿ ಇಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಇಂಜೆಕ್ಷನ್ ಮಾಡಿ ಅನಸ್ತೇನ್ಸ ಥರ ಇಂಜೆಕ್ಷನ್ ಮಾಡಿ ಆಮೇಲೆ ಹಲ್ಲಿಂದು ಒಂದು ತಾಸೇನೋ ದೀಡ್ ತಾಸೇನೋ ಅದ್ರದ್ದು ಟ್ರೀಟ್ಮೆಂಟ್ ಮಾಡಿದ್ರು ರೀ ಅವರು.
नहीं दिमाग में बोलने नहीं क्या
ಏನೇನೋ ಕೆದರಿದ್ರು, ಏನೇನೋ ಮಾಡಿದ್ರು, ಅಷ್ಟೊಂದೇನು ನೋವು ಆಗಿದ್ದಿಲ್ಲ ಆ ಟೈಮ್ದಾಗ.
मैं उसको वही उठा
ಇಂಜೆಕ್ಷನ್ ಮಾಡ್ಯಾರ ಅನ್ನೋದೊಂದು ಬಿಟ್ರೆ ಅಷ್ಟೇನು ಭಾಳ ಆಗಿದ್ದಿಲ್ಲ. ಒಂದು ಸ್ವಲ್ಪ ಏನೋ ನರ ಕಟ್ ಮಾಡ್ತೀನಿ ಅಂತಂದ್ರೆ ಆ ಟೈಮ್ದಾಗ ಅದು ಸ್ವಲ್ಪ ಇದು ಆಯ್ತು ರೀ.
थोड़ा पैसा बोले अगर बैठा नहीं उधर रहता ना
ಅದನ್ನು ಬಿಟ್ರೆ ಮನೆಗೆ ಹೋದಾದ್ಮೇಲೆ ಹತ್ತು ಗಂಟೆ ಸುಮಾರು ಮ್ಯಾಗ ನೀವು ಆರಾಮ್ಸೆ ಮಾತಾಡ್ಬೋದು.
तो खाना
ಮತ್ತು ಅದು ಅನಸ್ತ ಅನಸ್ತೇನ್ಶಲ್ರಿಪ್ಪ, ಅದಕ್ಕೇನಂತಾರೆ ಮರಗಂಟು ಮರಗಟ್ಟಂಥದ್ದು ಅಂಥದನ್ನು ಇದನ್ನು ಮಾ ಹೋಗುತ್ತಾ ಅಂತ ಹೇಳಿದರು.
तो
ಇವಾಗ ಬಂದು ನಾನು ಎರಡು ತಾಸು ಆತು ರೀ ಮನೆಗೆ. ಅನ್ನ ಮಾಡೀನಿ ರೀ. ಅನ್ನ ಮಾಡಿ ಮಕ್ಕಳಿಗೆ ಇಬ್ಬರಿಗೂ ಊಟ ಮಾಡ್ಸೀನಿ. ನನಗೂ ಕೂಡ ಸ್ಮೂತ್ ಏನಾರ ಊಟ ಮಾಡಂತಂದಾರ. ನಾನು ಏನೈತಿ ಸದ್ಯಕ್ಕೆ ಅನ್ನ ಮಾಡೀನಿ. ನಮ್ಮ ಮನೆಯವ್ರು ಅದನ್ನು ಒಗ್ಗರಣೆ ಹಾಕಿದ್ರಪ್ಪ ಅಂತಂದ್ರೆ ಹೊಚ್ಚ ಹೊಡೆದು ಎಂಡೋ ಒಮ್ಮೆ ಡುಮ್ಮಿ ಅವರು ಅದನ್ನು ಒಗ್ಗರಣೆ ಕೊಟ್ರೆ ನಾನು ಊಟ ಮಾಡ್ತೀನಿ ರೀ. ಮತ್ತು ನಾವಕ್ಕೂ ಜಾಸ್ತಿ ಇದು ಆಗೋಲ್ದು. ಇನ್ನೊಂದು ಏನಪ್ಪ ಅಂತಂದ್ರೆ ಬಾಯಿಯನ್ನು ಈ ಥರ ಬ ತೆಗೆ ಓಪನ್ ಮಾಡೋದು ತೆಗೆದು ನಿಮಗೆ ಜಲ್ದಿ ಅದು ಒಟ್ಟು ಅದು ಅದಕ್ಕೇನಂತಾರೆ ಗೊತ್ತ್ರಿ, ಮರಗಟ್ಟಂಗೆ ಕೊಡ್ತಾರೆ ನೋಡ್ರಿ ಇಲ್ಲಿ. ಹಂಗತೆ ಬ್ಯಾನ್ ಆಗೋದಿಲ್ಲ ಮಾಡೋ ಟೈಮ್ದಾಗ. ಜಾಸ್ತಿ ನೀವು ಬಾಯಿನ ಓಪನ್ ಮಾಡೋದು ಮುಚ್ಚೋದು ಜಲ್ದಿ ಕಮ್ಮಿ ಆಗಿ ಜಲ್ದಿ ನಿಮಗೆ ಅದು ಹೋಗಿಲ್ಲ ಅಂತಂದ್ರೆ ನಿಮಗೆ ಈ ಥರ ಮುಟ್ಕೊಂಡು ನೋಡಿದ್ರೆ ನಿಮ್ಗೇನು ಫೀಲ್ ಆಗ್ಲಿಕ್ಕೆ ಅಂತಂದ್ರೆ ಈ ಥರ ಓಪನ್ ಮಾಡೋದು ಮುಚ್ಚಿದ್ದು ಓಪನ್ ಮಾಡೋದು ಮುಚ್ಚಿದ್ದು ಮಾಡಿದ್ರೆ ಅಂತಂದ್ರೆ ಆಗುತ್ತಾ ಅಂತ ಹೇಳಿದ್ರಿ. ಇನ್ನು ಅವ್ರು ಹೇಳಿದ ಟೈಮಿಗೆ ಈಗಿದ್ದಕ್ಕೆ ಇನ್ನೂ ಒಂದು ತಾಸು ಐತ್ರಿ. ನನಗೇನು ಫರಕ್ ಅಂತೂ ಅನಿಸಿಲ್ಲ, ಅದೇ ಥರನೇ ಐತಿ. ನೋಡ್ಬೇಕ್ರಿ. ಆದ್ರೆ ಇಲ್ಲಿ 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 ಒಂಥರ ಗಂಟ್ಲು ಉಗುಳು ನುಂಗಕ್ಕೆ ಬರೋವಲ್ದ್ರಿ, ಒಂಥರ ಹೆಂಗೋ ಅನ್ಸಾತೈತಿ. ಊಟ ಹೆಂಗೆ ಮಾಡ್ತೀನಿ ಏನೋ ಗೊತ್ತಿಲ್ಲ. ಹಾಂ ಹಾಂ ನಂಗೆ ನೋವು ಕಾಣಕತ್ತೈತಿ ಅಂದ್ರೆ ಬಹುಶಃ ಅದ್ರದ್ದು ಶಕ್ತಿ ಮುರಿಯಾಗ್ತದೆ ಅಂತೇಳಿ ಅನ್ಕೋತೀನಿ. ಬಹುಶಃ ಕಮ್ಮಿ ಆಗ್ಬೋದು ಏನೋ ಗೊತ್ತಿಲ್ಲ. ಅಬ್ಬಾ ಅಬ್ಬಾ ಒಂದು ತಾಸು ದೀಡ್ ತಾಸು ರೀ ಕಂಟಿನ್ಯೂಸ್ ಆಗಿ ಏನು ಕೊರಿತಾರೋ ಏನು ಮಾಡ್ತಾರೋ. ಕೈಯಾಗ ನೋಡ್ತೀಯ ಹಿಂಗೆ ಟಾಚ್ನಿಗತಿ ಇರ್ತದ್ರಿ ಅದು.
ಚೂಜಿಗತೆ ಟಾಚ್ನಿಗತೆ ಇರ್ತೈತಿ, ಇಷ್ಟೇ ಒಂದು ಇಂಚ್ ಇರಂಗಿಲ್ಲ ಅದನ್ನು. ಅದನ್ನ ಒಳಗೆ ಹಾಕಿ ಕಡ ಕಡ ಕದರಿ ಹಿಂಗೆ ಒತ್ತಾರ್ರಿ, ಏನೂ ಗೊತ್ತಾಗಂಗಿಲ್ಲ ನನಗೆ. ನನ್ನ ಹಲ್ಲು ಏನಾಗಿತ್ತಂದ್ರೆ ಅರ್ಧ ಸೈಡಿಂದ ಕಟ್ಟದಂಗೆ ಆಗಿತ್ತು ರೀ ಅದು ಹುಳ ತಿಂದು. ಈಗ ಅಲ್ರಿ, ಭಾಳ ಸಣ್ಣಕ್ಕಿದ್ದಾಗನೇ ನನಗದು ಸಣ್ಣ ಸ್ವಲ್ಪ ತೂತು ಬಿದ್ದಂಗೆ ಆಗಿತ್ತು. ಇನ್ನೂ ತನಕ ಅಷ್ಟೇ ಐತ್ರಿ ಅದು. ತಳಗಿನಿಂದ ಎಲ್ಲ ಒಂಥರ ಶಕ್ತಿ ಕೊಳ್ತಂಗೆ ಆಗಿತ್ತು ಏನೋ ಗೊತ್ತಿಲ್ಲ. ಮೊನ್ನೆ ಅಚಾನಕ್ಕಾಗಿ ಊಟ ಮಾಡೋ ಟೈಮ್ದಾಗ ಕಟ್ಟಾಗ್ಬಿಡ್ತದು. ಹಾಗಾಗಿ ಈಗ ನಮ್ಮ ಎಲ್ಲ ಇಲ್ಲೆಲ್ಲ ಹಲ್ಲಿಂದು ಸುದ್ದಿ ಕೇಳಿನಲ್ರಿ ನಾನು. ಹಾಗಾಗಿ ಸುಮ್ಮನೆ ಸ್ವಲ್ಪ ಇರೋದ್ರಾಗನ ಮಾಡ್ಕೊಂಬಿಡೋಣಂತ ಬೇಡ ಅಂತೇಳಿ ಕೇಶಿ ತೋರಿಸಿದ್ದೆ ರೀ ನಿನ್ನೆ. ನಿನ್ನೆ ಜಸ್ಟ್ ತೋರಿಸ್ಕೊಂಬಂದೀವಿ. ಅವರು ಇನ್ನೂ ನಾಲ್ಕು ದಿನ ಟೈಮ್ ಕೊಟ್ಟಿದ್ದರು ರೀ. ಒಂದು ತೊಗೊಂಡಾದ್ಮೇಲೆ ಒಂದು ಮಂಡೇ ದಿನ ಬರ್ರಿ ಶಾಪ್ ಮಾಡ್ತೀವಿ. ಮೂರು ನಾಲ್ಕು ಸಲ ಶಾಪ್ ಮಾಡಿ ಇದೆಲ್ಲ ಏನೂ ಗೊತ್ತಾಗತ್ತಿಲ್ಲ ರೀ, ಒಂಥರ ಗಡ್ಡ ದಡ್ಡ ಬಿದ್ದಂಗೆ ಆಗ್ಬಿಟ್ಟೈತಿ. ಮೂರು ನಾಲ್ಕು ಬೇರೆ ಸಾಫ್ ಮಾಡ್ತೀವಿ. ಅದಾದಮೇಲೆ ನಿಮಗೆ ಕ್ಯಾಪ್ ಕುಂದ್ರದಾದ್ರೆ ಕ್ಯಾಪ್ ಕುಂದ್ರಿಸ್ತೀನಿ, ಸಿಮೆಂಟ್ ಹಾಕೋದಾದ್ರೆ ಸಿಮೆಂಟ್ ಹಾಕ್ತೀವಿ, ಇಲ್ಲಾಂದ್ರೆ ಬೆಳ್ಳಿ ಹಲ್ಲು ಏನೋ ಅಂತಾರಲ್ರಿ ಹಿಂಗಟ್ಟೆ ಅವ್ರು ಹೇಳಿದ್ರು. ಆಯ್ತು ಸರಿ ಅಂತೇಳಿ ಅಂದಾರ್ರಿ. ಅದ್ರ ಬಗ್ಗೆ ನಂಗೇನು ಅಷ್ಟು ಮಾಹಿತಿ ಗೊತ್ತಿಲ್ಲ. ನಮ್ಮ ಮನೆಯವ್ರು ಏನಂತಾರೆ
गया नहीं, गया नहीं आज। खाना ना तुमको आला बैठ गया इधर डाला।
ಏ ಏನೂ ಗೊತ್ತಾಗತ್ತಿಲ್ಲ ಇವತ್ತಂದ್ರೆ. ನಮ್ಮ ಮನೆಯವ್ರನ್ನ ಕೇಳಿ ಇದನ್ನು ನೋಡ್ಕೊಂಡು ಕೇಸಿ ಮಾಡಿದ್ರೆ ಅದಂತೇಳಿ ಬಿಟ್ಟೀನಿ. ಒಟ್ಟು ಇಲ್ಲಿ ಎಲ್ಲ ಇದಂಗೆ ಆಗ್ತೈತೆ ರೀ, ಏನು ಇದನ್ನು ಮಾಡೋಕೆ ಗೊತ್ತಾಗಲ್ದು. ಯಾವ ಕಡೆ ಮುಖ ಹೋದ್ರು ಏನೂ ಫೀಲ್ ಆಗೋವಲ್ದು. ಹಲ್ಲಿನ ಬಲ್ ಒಂದು ಸ್ವಲ್ಪ ಈಗ ಮುಳ್ಳು ಚುಚ್ಚಿದಾಗ ಅಕ್ಕ ಹಿಂಗೆ ಇದನ್ನು ತೊಗೊಂಡು ಆ ಕಡೆ ಈ ಕಡೆ ಅಳಗಾಡ್ಸಿದ್ರೆ ಹೆಂಗೆ ಅಳಕ್ದಂಗೆ ಆಗುತ್ತಲ್ಲ ರೀ, ಹಂಗೆ ಒಂದು ಸ್ವಲ್ಪ ಅಷ್ಟು ಆಗಾಕತ್ತೈತಿ. ನೋಡ್ಬೇಕು ರೀ ಏನಾಗುತ್ತೆ ಅಂತೇಳಿ ಕೇಶಿ. ಈಗ ಹೆಂಗೆ ಅನ್ಸತೈತಪ್ಪ ಅಂತಂದ್ರೆ ಈ ಸದ್ದಿದು ಏನೋ ವೈಟ್ ಸಿಮೆಂಟ್ ಹಾಕ್ಯಾರ ರೀ, ವೈಟ್ ಕಲರ್ ಅಂತದ್ದು ಸಿಮೆಂಟ್ ಹಾಕ್ಯಾರ. ಅದ್ರ ಮ್ಯಾಗ ಹಳ್ಳಿ ಕೊಟ್ಟಿದ್ದೆ ರೀ. ಮನೆಗೆ ಹೋಗಿನ ಅರ್ಧ ತಾಸು ತನಕ ಹಳ್ಳಿ ತೆಗಂಗಿಲ್ಲ ಅಂತೇಳಿ ಅವನು ಹಂಗೆ ಅರ್ಧ ತಾಸಿನ ತನಕ ಏನು ಮಾತಾಡೋಕ್ಕೂ ಹೋಗೋದಿಲ್ಲ, ಅದನ್ನು ತೆಗಿಯೋಕ್ಕೂ ಹೋಗೋದಿಲ್ಲ ರೀ. ಅದು ಎಷ್ಟು ನಮ್ಗೆ ಲಾರಸ ಬರುತ್ತೋ ಅಷ್ಟೆಲ್ಲ ಬರೀ ಹಿಂಗೆ ಹಲ್ಲು ಗಟ್ಟಿ ಹಿಡ್ದೇನೆ ಇದನ್ನು ಮಾಡ್ತಿದ್ನಿ. ಅರವತ್ತು ಅವ್ರು ಹೇಳಿದ್ಕಿನ್ನ ಹತ್ತು ನಿಮಿಷ ಜಾಸ್ತಿನೇ ಇಟ್ಕೊಂಡಿದ್ನಿ ನಾನು. ಏಕಂದ್ರೆ ಹೋಲ್ ಬಿದ್ದಿದ್ದಲ್ಲಿ ಅಂತಂದ್ರೆ ಸಿಮೆಂಟ್ ಕುಂದಿರ್ತೈತಿ, ಏನೂ ಆಗೋದಿಲ್ಲ. ನಿಮ್ಗೆ ಸೈಡ್ಲಿಂದ ಕಟ್ಟಾಗಿದ್ದೈತಿ, ನಾವು ಎಷ್ಟು ಟ್ರೈ ಮಾಡಿದ್ರು ಒಂದು ಸೈಡ್ ಕೊಡೋದಿಲ್ಲ ಅದು. ಎಷ್ಟು ಅದು ಪರವಾಗಿಲ್ಲ. ನಾವು ಯಾಕಂದ್ರೆ ನೀವು ತಿಂದಿದ್ದು ಇವಾಗ ನಾವು ಸಾಫ್ ಮಾಡಿರ್ತೀವಿ, ತಿಂದಿದ್ದು ಉಂಡಿದ್ದು ಪ್ರತಿಯೊಂದೂ ಅದ್ರೊಳಗೆ ಕುಂದಿರ್ತೈತಲ್ಲ, ಮತ್ತು ನಮಗದು ಇದು ಅನ್ಸಂಗಿಲ್ಲ. ಏನೂ ಕುಂದಿರ್ಲಾರ್ದಂಗೆ ಹಳ್ಳಿ ಹಾಕಿ ಅದ್ರ ಮ್ಯಾಗ ನಾವು ಸಿಮೆಂಟ್ ಹಾಕಿರ್ತೀವಿ.
ಅದು ಕಿತ್ತು ಹೋಗ್ತೈತಿ, ಹಂಗೇನಿಲ್ಲ. ಒಂದು ನಾಳೆನೂ ಹೋಗ್ಬೋದು, ನಾಡ್ದೂ ಹೋಗ್ಬೋದು. ಒಟ್ಟಿನಲ್ಲಿ ಎರಡು ದಿನ ತನಕ ಅಷ್ಟೇ ಅದು ಇರಲಿ ಅಂತೇಳಿ ಟೆಂಪ್ರವರಿ ಸಿಮೆಂಟ್ ಹಾಕಿರ್ತೀವಿ. ನೆಕ್ಸ್ಟ್ ಇನ್ನೊಂದು ಸಲ ಬಂದಾದ್ಮೇಲೆ ಅದು ಮತ್ತೆ ಕ್ಲೀನ್ ಮಾಡಿ ಮತ್ತೊಂದು ಸಲ ಸಿಮೆಂಟ್ ಹಾಕಿ ಕಳಿಸ್ತಾರಂತ್ರಿ.
ಏ ಹೊಲಸಾಗತ್ತದು ಮಮ್ಮಿದು ಈ.
ಇನ್ನೊಂದು ಸಲಕ್ಕೆ ಹೋದ್ವಿ ಅಂದ್ರೆ ಯಾವತ್ತು ಬೇಕು ಅದನ್ನು ನಮ್ಗೆ ಅವರು ಸೆಟ್ ಮಾಡಿ ಕೊಟ್ಟು, ಅಂದರೆ ಎರಡನೇ ಸಲಕ್ಕೆ ಹೋದಾಗನೇ ನಾವು ಹೇಳಿ ಬಂದ್ವಿ ಅಂತಂದ್ರೆ ಸೆಟ್ ಮಾಡಿ ಇಟ್ಟಿರ್ತಾರೆ ಅವ್ರು. ಬೆಳ್ಳಿದು ಸಿ ಪರ್ಮಿನೆಂಟ್ ಸಿಮೆಂಟು, ಇಲ್ಲಾಂದ್ರೆ ಹಲ್ಲಿನ ಟೈಪುನೋ ಹಿಂಗಂತೇಳಿ. ಸದ್ರಿ ಈ ಕಡೆಲಿಂತ ಈ ಕಡೆ ಎಲ್ಲ ಏನು ಅನ್ಸಲ್ಲ ನೋಡಿ, ಸ್ಮೂತ್ ಐತಿ. ಈ ಕಡೆಲಿಂತ ಈ ಕಡೆ ರೀ ಒಂಥರ ಈ ಗದ್ದಂತೂ <laughs> ನಂದು ಹೌದು ಅಲ್ಲೋ ಅನ್ನಂಗೆ ಆಗ್ಬಿಟ್ಟೈತಿ. ಏನೋ ಒಂಥರ ಹೊಸ ಫೀಲ್ ರೀ ನನಗೆ. ಈ ಥರ ಮರಗಟ್ಟ ಇಂಜೆಕ್ಷನ್ ಯಾವತ್ತಿಗೂ ನಾನು ಆಗಿಲ್ಲ. ಕಾಲಿಗೆ ಬಿದ್ದಾಗ ಕಾಜು ಹರಿದಾಗ ರೀ ಇಂಜೆಕ್ಷನ್ ಏನು ಹೊಲಿಗೆ ಬೀಳ್ತಾವ ಅನ್ನೋ ಸಂಬಂಧನೇ ದವಾಖಾನಿಗೆ ಹೋಗ್ಲಾರ್ದಕ್ರಿ. ಹೋಗಿದ್ರು ಅವಾಗ ಅದು ಫೀಲ್ ಸಿಕ್ತಿತ್ತೇನೋ ಗೊತ್ತಿಲ್ಲ. ಅದು ಕಾಲಿನ ಬೇರೆ ರೀ. ಇದು ನಾನು ಮಾತಾಡಕತ್ರೂ ಈ ಕಡೆ ಸೈಡ್ ಏನಾಗಕತ್ತೈತೆ ಅನ್ನೋದು ಗೊತ್ತಾಗಲ್ದು. ಈ ಕಡೆ ಸೈಡ್ ಹಲ್ಲಿಗಾರ ಹತ್ತದ ಗೊತ್ತಾಗ್ತೈತಿ, ಈ ಕಡೆ ಸೈಡ್ ಏನು ಅನ್ನೋದು ಗೊತ್ತಾಗಲ್ದು. ನಾನು ಮಾತಾಡಕತ್ರೂ ಏನ್ರಿಪ್ಪ ಏನು ಮಾತಾಡಕತ್ತೀನಿ ಅನ್ನೋದೇ ನನಗೆ ಈಚೆಗಡೆ ಸೈಡ್ ನನ್ನ ಬಾಯಿಲೆ ನಾನು ಮಾತಾಡಕತ್ತೀನೋ ಇಲ್ಲೋ ಅನ್ನಂಗೆ ಅನ್ಸಾಕ್ಬಿಟ್ಟೈತಿ. ಹಾಂ ಹಾಂ ನಾಲ್ಗೆ ಕೂಡ ಎಷ್ಟು ದಮ್ ಆಗೈತೆ ನೋಡ್ರಿ. ಇನ್ನೊಂದು ಹೇಳ್ತೀನಿ ರೀ, ಒಂದೇ ಇಂಜೆಕ್ಷನ್ ಇರುತ್ತೆ ಅದಿಷ್ಟು, ಒಂದೇ ಸಲ ಚುಚ್ಚಂಗಿಲ್ಲ ರೀ ಅವರು. ಇಲ್ಲೊಂದು ಸಲ ಇಲ್ಲೊಂದು ಸಲ ಇಲ್ಲೊಂದು ಸಲ ಒಂದು ಸಲ ನಾಲ್ಗಿಗೆ ಯಪ್ಪ ದೇವ್ರೇ ಒಂಥರ ಇರಿಬಿ ಕಡ್ದಂಗೆ ಆಗ್ತದೆ. ಅಷ್ಟು ಇಂಜೆಕ್ಷನ್ ಸಿರಂಜ್ ಪೂರ್ತಿ ಒಳಗೆ ಬಿಟ್ರೆ ಭಾಳ ಹೋಗ್ತೈತಿ ಏನೋ ಗೊತ್ತಿಲ್ಲ. ಅವ್ರು ಹೆಂಗೆ ಮಾಡ್ತಾರೋ ಏನೋ, ಅಷ್ಟೊಂದು ಏನಾಗಲ್ಲ, ಒಂದು ಸ್ವಲ್ಪ ಇದು ಆದಂಗೆ ಆಗುತ್ತೆ. ಅದು ಅಷ್ಟೊಂದು ಬಿಟ್ರೆ ಆ ಮಾಡಿದ ತಕ್ಷಣನೇ ಇದು ಹಿಂಗೆ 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 ಮಾಡ್ತಾರೆ ರೀ. ಮಾಡಾದ್ಮೇಲೆ ಬಾಯಿ ತೆಗಿ ಮುಚ್ಚು ತೆಗಿ ಮುಚ್ಚು ತೆಗಿ ಮುಚ್ಚು ಅಂತಾರೆ. ಕಂಟಿನ್ಯೂಸ್ ಆಗಿ ದೀಡ್ ತಾಸು ಮಾಡ್ತಾರೆ ರೀ ಅದು. ಅಷ್ಟು ಅಲ್ಲಿಗೆ ಏನು ಸ್ವಚ್ಛ ಮಾಡ್ತಾರೋ ಹೆಂಗೆ ಮಾಡ್ತಾರೋ ನನಗಂತೂ ಗೊತ್ತಾಗಕತ್ತಿಲ್ಲ. ಇನ್ನೂ ಟೈಮ ನಲವತ್ತೈದು ನಿಮಿಷ ಐತ್ರಿ. ನೋಡಬೇಕು ಅಷ್ಟೊತ್ತನ್ನೊತ್ತಿಗೆ ಆಯಿತು ಚಲೋ ಆಗಿಲ್ಲ ಅಂತಂದ್ರೆ ಹೆಂಗಾಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವ್ರ ಬಾಯಿನ ಹಿಂಗೆ ಹಾಕಿಸೋದು ತೆಗೀದು, ನಿಮ್ಗೆ ಜಲ್ದಿ ಕಮ್ಮಿ ಆಗಿಲ್ಲ ಅದು ಗೊತ್ತಾಗಕತ್ತಿಲ್ಲ ಫೀಲ್ ಅಂತಂದ್ರೆ ಬಾಯಿನ ಈ ಥರ ಓಪನ್ ಮಾಡೋದು ಬಂದ್ ಮಾಡೋದು, ಓಪನ್ ಮಾಡೋದು ಬಂದ್ ಮಾಡೋದು, ಈ ಥರ ಮಾಡು ಅಂತ ಹೇಳ್ಯಾರ. ನೋಡ್ಬೇಕ್ರಿ ಏನಾಗುತ್ತೆ. ಊಟ ಮಾಡೋದು ಹೆಂಗೋ ಏನೋ ಅನ್ನೋದು ಹಂಗಾಗ್ಬಿಟ್ಟೈತಿ. ಇಲ್ಲಿ ಗಂಟ್ಲು ತಗಂತೂ ಸಿಕ್ಕಾಪಟ್ಟೆ ನೋವು ಅನ್ಸಾತೈತಿ. ಮತ್ತೇನೈತಿ ಉಗುಳು ನುಂಗುದು ಒಂಥರ ಕಷ್ಟ ಆದಂಗೆ ಅನ್ಸಾತೈತಿ. ನೋಡ್ಬೇಕ್ರಿ ಸದ್ಯಕ್ಕೆ ಇಬ್ಬರು ಮಕ್ಳಿಗಂತೂ ನಾನು ಊಟ ಮಾಡ್ಸೀನಿ, ಅದೊಂದು ಗೆದ್ದೆ ನನ್ನನ್ನು. ಏನಾಗುತ್ತೆ ಹೆಂಗಾಗುತ್ತೋ ನೋಡ್ಬೇಕ್ರಿ.
ಅಮ್ಮು.
ಮೀನ್ ಸಾರಿಗೆ ಸಕ್ಕರೆ ಹಾಕ್ತೀರಾ ನೀವು?
ಹ್ಮ್ ಹ್ಮ್ ಏನ್ ಭಾಳ ಆತು
ಮಸ್ಕರಿ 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 ಮಸ್ಕರಿ. ಚಪ್ ಹಾತ್ ಕಡೆಗೆ,
ಫ್ರೆಂಡ್ಸ್? ಸದ್ಯ ನಾನು ಲಾಗ್ ಸ್ಟಾರ್ಟ್ ಮಾಡತ್ತೀನಿ.
ಹಾತ್ ಹಾತ್.
I feel better ನೋಡ್ರಿಪ್ಪ. ಇಂಗ್ಲೀಷ್ ಮಾತಾಡಕತ್ತೀನಿ ನಾನು, ಏನು ಅನ್ಕೊಳಕ್ ಹೋಗ್ಬೇಡ್ರಿ. ನಮ್ಮ ಓಮ್ ನೋಡ್ರಿ, ಜಬರ್ಸ್ ಒತ್ತಾಗ ಜಬರ್ಸ್
ಏಯ್ ಏಯ್ ಚುಪ್, ಹಾತ್ ಕಡೆಗೆ, ಹಾತ್ ಕಡೆಗೆ, ಹಾತ್ ಕಡೆಗೆ ಮಾರೇ ಚುಪ್. ಏಯ್ ಏಯ್
ಮಗ್ ಮಗ್ ಕಾಟ ಹೊಡೆದಂಗೆ ಮಾಡಿ ಜೋರಾಗ.
ಏಯ್ ಚುಪ್ ಏಯ್.
ಫ್ರೆಂಡ್ಸ ನೋಡ್ರಿ, ಇವತ್ತ ನನ್ನ ಹಲ್ಲು ಅರ್ಧ ರಿಪೇರಿ ಮಾಡ್ಕೊಂಡ್ ಬಂದೀನಿ. ಇನ್ನೂ ರಿಪೇರಿ ಆಗಿಲ್ಲ ಏನೋ, ಒಟ್ಟ ಒಂದು ಹಂತಕ್ಕೆ ಬಂದೈತಿ. ಇನ್ನೂ ಎರಡು ಮೂರು ಸಲ ಹೋಗ್ಬೇಕಂತ. ಈಗ ಅನಸ್ತನ್ಷದೆಲ್ಲ ಪವರ್ ಮುಗ್ದೈತ್ರಿ ಸದ್ಯಕ್ಕೆ. ಈ ಕಡೆದು ಒಂದು ಸೈಡ್ ಪೂರ್ತಿ ಬಾಯಿ ಜಗ್ದಂಗೆ ಆಗ್ತೈತಿ. ನಮ್ಮ ಮನೆಯವ್ರದ್ದು ನಾಳೆನೂ ಮತ್ತು ಟ್ರಾ ಏನೋ ಟ್ರಯಲ್ ಐತಂತ್ರಿ. ಬೆಳಿಗ್ಗೆ ಎಷ್ಟು ಗಂಟೆಗೆ ಹೋಗ್ಬೇಕು?
ಐದಕ್ಕೂ ಐದು.
ಐದು ಗಂಟೆಕ?
ಹ್ಞೂ,
ಅದು ನಾಳೆ ಒಂದಿನ ಚಂತನ ಬ್ಯಾನ್ ಆಗುತ್ತಂದಾರೇನ?
ಕಡಿಮೆ ಕಷ್ಟ ನಾನು ಏನು ಮಾಡ್ತಾರೆ?
ಇಂತ ಇಂಥ ಟೈಮ್ದಾಗ ಬಿಟ್ಟು ಹೋಗಾಕ
ಕ್ಯಾನ್ಸಲ್ ಮಾಡ ಮಾಡ್ತೀನಿ, ಅದಕ್ಕೇನಿಲ್ಲ. ಸ್ವಲ್ಪ ಫೋನ್ ಹೇಳಿದ್ರೆ ಮತ್ತೆ ಬೇರೆ ಕರ್ಕೊಂಡು ಹೋಗ್ತಾರೆ.
ಮಾಡಿಬಿಡಲ್ಲ ಮತ್ತೆ.
ಆಯ್ತು, ಮಾಡುತ್ತೆ. ನಿನಗಿಂತ ಹೆಚ್ಚಿನ ಐತಲ್ಲ ಅವನು
ಹ್ಮ್ ಇತ್ತತ್ತ ನನ್ನ ತಾಸು ಗುದ್ದೆ.
ಬಿಟ್ಟು
ಶಿರಿದು ಮಸ್ತಿ ಭಾಳ ಆಗೈತಿ, ಸಣ್ಣ ಪುಟ್ಟ ಅಲ್ಲ ನಿನ್ನ ಮಸ್ತಿ. ಏ ನೀನು ಮುಖ.
ತಂದು ಇದ್ದಾಗ ತಾವು ಜಗಳ ಮಾಡ್ಕೆ ತಾವು ಕಂಟಿನ್ಯೂ ಮಾಡ್ತಾರೆ, ಬೇರೆಯವ್ರು ಯಾರಿಗೆ ಬರೋದಿಲ್ಲ.
ಹ್ಮ್
ಅದಕ್ಕೆ ನಮ್ದು ಇದ್ದಾಗ ಅವ್ರಿಗೆ ಯಾಕೆ ಅಡ್ಜಸ್ಟ್ ಮಾಡ್ತೀವಿ? ಮಾಡಕ್ಕೆ ಹೋಗ್ಬೇಡ. ಯಾವಾಗ ಒಂದು ರೂಲ್ಸ್, ಈಗ ಒಂದು ರೂಲ್ಸು ಇದ್ರೆ ಎಲ್ಲ ಒಂದೇ ರೂಲ್ಸ್ ಇರ್ಬೇಕು ನೀವು ಅಂತ ನಾ ಜಗಳ ಮಾಡಿದೆ.
ಹ್ಮ್ ಹ್ಮ್
ಅದಕ್ಕಾಗಿ ಅವನ ತೆಗೆದು ತೆಗೆದು ಸರ ಎಲ್ಲರಿಗೆ ಫೋನ್ ಮಾಡಿ ಕೇಸಿ, ಏ ನನಗೆ ಬ್ಯಾಡ ಅನ್ನಕತ್ತಾರ, ನನಗೆ ಬ್ಯಾಡ ಅನ್ನಕತ್ತಾರ ಅಂತ ಎಲ್ಲರಿಗೆ ಫೋನ್ ಮಾಡಿ ಕೇಸಿ ಹೇಳಕತ್ತಾರಂತ. ಹ್ಞೂ, ಎಲ್ಲರಿಗೆ ಎಷ್ಟು ಮಂದಿ ಉಸುರಿಗೆ ಆಫೀಸ್ ಎಲ್ಲರಿಗೂ ಫೋನ್ ಮಾಡಿ ಫೋನ್ ಮಾಡಿ ಹೇಳಕತ್ತಾರಂತ.
ಹ್ಮ್ ನಿಮ್ಮನ್ ಬಿಡಿಸಿದಾಗ ಕೇಳ್ಬೇಕು ಅವಾಗ, ಅವ್ರನ್ನ ಯಾಕೆ ಬಿಡಿಸ್ತೀರಂತ.
ನಾ ಅದನ್ನ ಕೇಳಿದೆ, ಮತ್ತೆ ನಮಗೆ ಇದ್ದಾಗ ಯಾರು ಅವಾಗ ಅವಾಗ ಯಾಕೆ ನೀವು ಹೇಳಿಲ್ಲ, ಕೇಳ್ಬೇಕಿತ್ತಲ್ಲ ಅವಾಗೂನು.
ಹ್ಮ್ ಹ್ಮ್ ಅದೇ ಮತ್ತೆ ದೇವ್ರವರ ಕೊಟ್ರೆ ಪೂಜಾರಿ ಅವರ ಕೊಡಲ್ಲ ಅಂತಾರ.
ಅವಾಗ ಅವ್ರಿಗೆ ಯಾಕೆ ಬೇಡ ಅನ್ನಕತ್ತಿ?
ಇಂಥವ್ ನಡ್ಬರ್ಕಿದ್ರೆ ಮುಗೀತು.
ಹಾಂ ಹಾಂ ಹಾಂ, ಇಂಥವ್ರು ಹಿಂಗೆ ಮಾಡ ಇಂಥ ಬೆಟ್ರಾಗ ಮಾಡ್ತಾರೆ. ಹಾ, ಮಸ್ತಿ ಮಾಡ್ತಿ.
ಕೊಡು ಕೊಡು, ಜ ಬ್ಯಾಟ್ ತಗೋ, ಬ್ಯಾಟ್ ತಗೋ, ತಗೋ, ಬ್ಯಾಟ್ ತಗೋ.
ಹ್ಞೂ, ರಮಸ ಕೊಡ್ತಾನೆ, ಈ ಥರ ರಮಸ ಕೊಡ್ತಾನೆ ನೋಡ್ರಿ. ಹ್ಞೂ ಹ್ಞೂ ಶ್ರೀ
ಕೇಳಿದ್ರಲ್ರಿ ಫ್ರೆಂಡ್ಸ, ನಮ್ಮ ಮನೆಯವರು ಟ್ರಯಲಿಗೆ ಹೋಗ್ತಾರೆ. ನಾಳೆ ಐದು ಗಂಟೆಗೆ ಹೋಗ್ಬೇಕಂತ್ರಿ, ಪೌಣೆ ಐದು ಗಂಟೆಗೆ ಇಲ್ಲಿಂದ ಹೋದವರು ನಾಡ್ದು ಬರೋದನ
ನಾಡ್ದು ಒಮ್ಮೆ ಹನ್ನೆರಡಕ್ಕೆ, ಮದ್ ಮಧ್ಯಾಹ್ನ ಹನ್ನೆರಡಕ್ಕೆ. ನಾ ನಸಿನಾಗ ಐದು ಗಂಟೆಗೆ ಹೋದವರು, ನಾಳೆ ನಸಿಗಿನಾಗ ಐದು ಗಂಟೆಗೆ ಹೋದವ್ರು ಒಮ್ಮೆ ಹನ್ನೆರಡಕ್ಕೆ ಮರುದಿವ್ಸ.
ಜಳಕ ಮಾಡಿ. ಏನ್ ಮಕ್ಳು ಅಂದ್ರಿ ನಿಮ್ಮ ನೀವು ಏ ನಿಮ್ಮ ಇಷ್ಟು ಸಣ್ಣ ಪುಟ್ಟ ಮಕ್ಳು ಇಲ್ರಿ ಇವು. ಸ್ವಲ್ಪ ಮಬ್ಬಾಗಿ ಹುಟ್ಟಬೇಕಾಗಿತ್ರಿ ಇವು. ಚುರುಕ್ ಅಂದ್ರೆ ಸಣ್ಣ ಪುಟ್ಟ ಚುರುಕಲ್ರಿ. ಯಾರ್ ಮೂಡ್ ಹೆಂಗಿರುತ್ತ, ಯಾವಾಗ ಏನ್ ಫೋನ್ ತಗೊಂಡ್ ಮಾತಾಡ್ತಾರ ಎಲ್ಲಾ ಗೊತ್ತ. ಫೋನ್ ತಗೊಂಡ್ ಕುಂದ್ರ ಚೆಲ್ಲಾಟ ಬಿಡ್ತಾರ. ಒಂದ್ ಈಟ್ ಸಿಟ್ಟಿಲ್ ನೋಡ್ಬಿಟ್ರ ಕೈ ಕಟ್ಟಲ್ ಸುಮ್ ನಮ್ಮ ಮಗ.
ಸರಿ, ಸುಮಾರು
ನೋಡ್ರಿ ಫ್ರೆಂಡ್ಸ, ನಂದ್ ಇದೆಲ್ಲಾ ಮರ್ಗಡ್ದಂಗ ಆಗಿತ್ತಲ್ರಿ, ಕಮ್ಮಿ ಆಗೈತಿ ಈಗ. ಆದ್ರ ಮುಟ್ಕೊಂಡ್ರ ಪೇನ್ ಮಾತ್ರ ಮಸ್ತ್ ಅನ್ಸುತ್ತ.
ನಾಲ್ಕು ತಾಸು ಇರ್ತದ.
ಅಲ್ಲ, ಮರಗಟ್ಟದ್ ಹೋಗೈತಿ, ಪೇನ್ ಚಲೋ ಆಗೈತಿ ಈಗ.
ಹಾಂ ಹಾಂ,
ಅದು ಇರುತನ ಏನು ಅನಸ್ತಿದ್ದಿಲ್ಲ.
ಸ್ವಲ್ಪ ಸ್ವಲ್ಪ.
ಇಲ್ಲಿ ಇಲ್ಲಿ ಅಷ್ಟೇ ಉಗುಳ್ ಮಕ್ ಗೊತ್ತ ಇದು ಗೊತ್ತಾಕಿದ್ದಿಲ್ಲ.
ಹ್ಞೂ
ಈಗ ಅಲ್ಲಿ ಏನ್ ಅನ್ನೋದು ಎಲ್ಲಾ ಗೊತ್ತಾಗತೈತಿ. ಇಷ್ಟು ವ್ಯಾನದಂಗ ಆಗುತ್ತ. ಹಲ್ಲಿನ ತಲ್ಲಿ ಎಷ್ಟಂದ್ರ ಒಂದು ಜೋಳ ಕಾಳಿನಷ್ಟು ಜಗ ಜಗ ಹಲ್ಲಿಂದ ಏನ್ ಹೋಲ್ ಬಿದ್ದಿತ್ತದ ಸಿಮೆಂಟ್ ತುಂಬಾರಲ್ಲ, ಅದಷ್ಟು ಜಗ ತಳಗ್ಲಿಂದ ಹಿಂಗ ಏ ಇದು ಕುದೀತದಲ್ರಿ, ಹಂಗತೆ ಕಂಟಿನ್ಯೂಸ್ ಆಗಿ ಬ್ಯಾನ್ ಆಗುತ್ತ.
ಹ್ಞೂ
ನಾಳೆ ಒಂದಿನ ಆಗುತ್ತ ಅಂದಾಳಕಿ ಮೇಡಮ್ ಅವರು. ಗುಳಿಗೆ ತಗೊಂಡಿನ್ರಿ, ಗುಳಿಗೆ ತಗೊಂಡಿನಿ. ನಾಳೆಗೂ ಪೇನ್ ಕಿಲ್ಲರ್ ಗುಳಿಗೆ ತಗೋ ತಗೋಬೇಕು.
ಹಿಂಗಿರ್ಬೇಡ.
ಹುಡುಗರು ಕಿರಿಕಿರಿ ಒಂದು, ನಾಳೆಗೆ ಹಲ್ಲಿನ ಬ್ಯಾನಿ ಒಂದು ಹೆಂಗೈತನ ಗೊತ್ತಿಲ್ಲ. ನಾಳೆ ಬರ್ತಾರಂತ ಅಲ್ಲಿ ತರಾನು ಮತ್ತ ಅದ್ರೊಳಗ ಅವ್ನ ಸಾಲಿಗೆ ಬಿಟ್ಟು ಬಾ, ಕರ್ಕೊಂಬಾ.
ಹಿಂಗಿರ್ಬೇಡ. ಹಿಂಗ ಪಾಪ ಹಿಂಗಿರು.
ಸದ್ರಿ ಅಲ್ಲಿಗೆ ಮಾತಾಡೋ ಮುಂದಾಗರ ಇರೋರಾಗಾರ ರೀ. ಹಲ್ಲಿಗೆಲ್ಲ ಹತ್ತಿತ್ತಂತಂದ್ರ ಇಷ್ಟು ಒಂಥರ ಧಗ್ಗನಂಗ ಅದ ಆದಂಗ ಆಗುತ್ತ. ಗೊತ್ತಿಲ್ರಪ್ಪ ಎಷ್ಟು ದಿನ ಮಾಡ್ತಾರೋ. ಕ್ಯಾಪ್ ಯಾವ ಕ್ಯಾಪ್ ಕುಂದ್ರಿಸಿ ದಿನದ್ಲಿಂತ ಹಿಡಿದು ಏನೋ ಇದು ಇಲ್ಲಂದ. ಏನ್ ತಿನ್ರಿ ಮಾಡ್ರಿ, ಏನಾರ ಮಾಡ್ರಿ, ಏನೂ ಟೆನ್ಷನ್ ಇಲ್ಲ. ಈಗೇನೈತಿ ಹಾಡಂದ ಅಂದ್ರ ಕ ಹಿಂಗ ರೊಟ್ಟಿ ಚಪಾತಿ ಜಾಸ್ತಿ ಜಗಿ ಅಂತದ್ ಏನೋ ತಿನ್ನಾಕ ಅಗಿದ್ ತಿನ್ನಂಥದ್ದು ಏನೋ ತಿನ್ನಾಕ ಹೋಗ್ಬೇಡ್ರಿ. ಸ್ಮೂತ್ನೆಸ್ ಇದು ಈಗ ಮೆತ್ತನ್ ದೋಸೆ ಮತ್ತ ಇದು ಏನ ಪೇಜ್ ಅನ್ನ ಈ ಥರ smoothie ಹ್ಞೂ Liquid type ಒಟ್ಟ ಅಳಕಾಗಿದ್ದಂತ ತಿನ್ರಿ ಅಂತ ಹೇಳ್ಯಾರಿ.
liquid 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 type.
ಆಯ್ತು ಅನ್ಕೊಂಡಿನ್ರಿ. ನೋಡೋಣಂತ್ರಿ ಫ್ರೆಂಡ್ಸ, ಹೆಂಗಾಗುತ್ತೋ ಏನೋ ಗೊತ್ತಿಲ್ಲ. ನಾಳೆ ಒಂದಿನ ಹೆಂಗೆ ಕಳಿತೀನಿ ಏನೋ ಗೊತ್ತಿಲ್ಲ. ಇವತ್ತಂತೂ ಸದ್ದ ನೆಲ ತಿಕ್ಕಿ ಸಾಕು ಅನ್ನಂಗೈತಿ. ಇನ್ನೊಂದ್ರಿ, ಅದು ನನ್ಗೆ ಇಲ್ಲಿ ಇಂಜೆಕ್ಷನ್ ಮಾಡ್ಯಾರಲ್ಲ, ಅದು ಎಲ್ಲ ದಡ್ಡ ಬೀಳಂತದ, ಅಂದ್ರೆ ನಂಗೆ ಪೇನ್ ಗೊತ್ತಾಗ್ಲಾರ್ದಂಥದ್ದು. ಅದಕ್ಕೆ ಮತ್ತೆ ಗುಳಿಗೆ ಮತ್ತು ಹೊಟ್ಟೆ ಒಳಗೆ ತ್ರಾಸ ಆಗ್ಬಾರ್ದು ಅಂತೇಳಿ ಏನೋ ಆ್ಯಸಿಡಿಟಿ ಗುಳಿಗೆ ಅಂತ್ರಿ, ಅದನ್ನ ಕೊಟ್ಟಾರ. ಒಟ್ಟ ಇವು ನಾಳೆಗೆ ಇವತ್ತೊಂದಿನ ಪೂರ್ತಿ, ನಾಳೆ ದಿನ ಪೂರ್ತಿ ಒಮ್ಮಗ ಹಾಲು ಕುಡ್ಸೋದಿತ್ತಂದ್ರ ಹಾಲು ಕುಡಿಸ್ಬಾರ್ದು ಅಂತ ಹೇಳ್ಯಾರಿ. ಅದನ್ನ ಹೆಂಗ್ ತಡಿತೀನೋ, ಈ ನೋವು ಏನಾದ್ರೂ ತಡ್ಕೊಬೋದ್ರಿ. ಹಗಲೆಲ್ಲ ಹೆಂಗಾರ ಕಂಟ್ರೋಲ್ ಮಾಡ್ತೀನಿ ರೀ. ಅವಾಗ ರಾತ್ರಿ ಮಾತ್ರ ನಾ ಪದೇ ಪದೇ ಒಂದ್ ಎರಡು ಮೂರು ಸಲ ಎದ್ದೇಳ್ತಾನ. ಅವಾಗ ಮಾತ್ರ ಅದು ಇದು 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 ಅಂತ ನಿಂದು ಅಂದ್ರೆ ಹಾಗೆ ರಾತ್ರಿ ಏನ್ ಮಾಡಕ್ಕಾಗತ್ರಿ? ಎಚ್ಚರದಾಗ ಹೆದರ್ಸ್ಬೋದು, ರಾತ್ರಿ ಏನ್ ಮಾಡಕ್ಕಾಗುತ್ತ? ಕಂಟ್ರೋಲ್ ಮಾಡ್ತೀನಿ ನೋಡ್ತೀನಿ ರೀ. ಇವತ್ತ ನಾಳೆ ಆತು ಚಲೋ, ಇಲ್ಲ ಅಂದ್ರೆ ಮತ್ತೆ ದೇವ್ರ ಆತ ಅಂತೇಳಿ ಸುಮ್ ಕುಡಿಸ್ಬಿಡುದು. ಒಟ್ಟ ಕುಡ್ಸೇ ಬೇಡ ಅಂತ ಹೇಳ್ಯಾರಿ ಎರಡು ದಿನ ಮಾತ್ರ. ಆಮೇಲೆ ನೀವು ಮತ್ತೆ ನೆಕ್ಸ್ಟ್ ಕುಡಿಸ್ರಿ ಅಂತೇಳಿ ನೋಡೋಣಂತ್ರ ಏನಾಗುತ್ತೆ. ನಮ್ಮ ಮನೆಯವರು ಇವತ್ತು ಟ್ರಯಲಿಗೆ ಹೋಗೋರು ನಶಿನಾಗ. ನನ್ನ ವಿಡಿಯೋ ನೋಡ್ತೀರಿ, ಸಪೋರ್ಟ್ ಮಾಡ್ತೀರಿ. ಬಾಯ್.